Hey fam, welcome back to my YouTube channel. ನಾವು ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ, ಬೆಳಿಗ್ಗೆ ಅಂತ ಹೇಳಿದರೆ ಎಕ್ಸಾಕ್ಟಾಗಿ ಫೋರ್ ತರ್ಟಿಗೆ ಮನೇನ ಬಿಟ್ವಿ. ಮನೆ ಬಿಟ್ಟು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಹಾ ಬಾ.
ಸೊ ವಂದೇ ಭಾರತ್ ಟ್ರೈನನ್ನು ಬುಕ್ ಮಾಡಿದ್ದೆ Bangalore to ಧಾರವಾಡವರೆಗೆ. ಧಾರವಾಡಿಂದ ನೆಕ್ಸ್ಟ್ ನಾವು ಬೇರೆ ಬಸ್ಸಿಗೆ ಹೋಗಬೇಕು. So Vande Bharat experience first time ಮಾಡ್ತಾ ಇರೋದು. ಆ್ಯಂಡ್ ನಮ್ಮಮ್ಮನಿಗಂತೂ ಟ್ರೈನ್ ಎಕ್ಸ್ಪೀರಿಯನ್ಸೇ ಇಲ್ಲ, ಇದೊಂದು ಸೆಕೆಂಡ್ ಟೈಮ್ ಇರ್ಬೋದೇನೋ ಅಷ್ಟೇ. ಸೊ ವಂದೇ ಭಾರತ್ ತುಂಬ ಎಕ್ಸ್ಪೆನ್ಸಿವು, ಬಟ್ ಟ್ರಾವೆಲ್ ತುಂಬ ಕನ್ವೀನಿಯೆಂಟಾಗಿ ಮಾಡ್ಬೋದು. ಏನು ನಮಗೆ ಅಷ್ಟು ಸುಸ್ತೆಲ್ಲ ಆಗಲ್ಲ, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು ವಂದೇ ಭಾರತಲ್ಲಿ.
ಸಿ ಸೆವೆನ್.
ನಮಗಿಲ್ಲಿ ನಾವು ನಾನು ಬುಕ್ ಮಾಡಿದ್ದು ಮಾಮೂಲಿ ಚೇರ್ ಕಾರು. ಇನ್ನೇನಾದರೂ ಎಕ್ಸಿಕ್ಯೂಟಿವ್ ಏನಾದರೂ ತೊಗೊಂಡ್ರೆ ಒಂದು ಚೇಂಜಸ್ ಇರತ್ತೆ.
ಹ್ಮ್
ಏನು ಚೇಂಜಸ್ ಅಂತ ಹೇಳಿದ್ರೆ, ಇಲ್ಲಿ ಏನು ಸೀಟ್ಗಳಿದಾವಲ್ಲ ಅದೆಲ್ಲ ರೊಟೇಟ್ ಆಗತ್ತೆ ಎಕ್ಸಿಕ್ಯೂಟಿವಲ್ಲಿ, ಬಟ್ ಇದರಲ್ಲಿ ರೊಟೇಟ್ ಆಗಲ್ಲ, ಅಷ್ಟೇ ಫಿಕ್ಸ್ ಇರತ್ತೆ.
ತಿನ್ನಕ್ಕೆ ಇನ್ನು ಎಂತ ಇಲ್ಲ, ಖಾಲಿ ಇದನ್ನೇ ತಿನ್ಬೇಕಷ್ಟೇ.
ಓಕೆನಾ? ಸೊ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಅದೆಲ್ಲ ಮಾಡೋದಕ್ಕೆ ಅಂತ ಹೇಳಿ ಒಂದು ಸ್ಟ್ಯಾಂಡ್ ಥರ ಹಿಂಗೆ ಕೊಟ್ಟಿರ್ತಾರೆ.
ನೆಕ್ಸ್ಟ್ ಇದು ಕಾಲಿಟ್ಕೊಳಕ್ಕೆ,
ಆ್ಯಂಡ್ ವಾಟರ್ ಬಾಟಲ್ನ ಇಟ್ಕೊಳ್ಬೋದು, ವಾಟರ್ ಬಾಟಲ್ ಇಟ್ಕೊಳ್ಳೋಕೆ ಕೊಟ್ಟಿದ್ದಾರೆ.
ಇಲ್ಲಿ ವಾಟರ್ ಬಾಟಲ್ ಇಟ್ಕೊಳಕ್ಕೆ.
ಆ್ಯಂಡ್ ನೆಕ್ಸ್ಟ್ ಕಾಲನ್ನು ಸಹ ಆರಾಮಾಗಿ ಇಟ್ಕೊಂಡು ಕುತ್ಕೊಳ್ಬೋದು. ಮಾಮೂಲು ಟ್ರೈನಲ್ಲೂ ಈ ಥರ ಇರುತ್ತೆ ಇವಾಗ.
ನೋಡಿ, ಏನು ಕಾಣಿಸಲ್ಲ.
ಇವಾಗೇನು ರೀಸೆಂಟ್ ಟ್ರೈನ್ಗಳು ಬರ್ತಿದ್ದಾವೆ, ಸೊ ಅದರಲ್ಲೆಲ್ಲ ಇರುತ್ತೆ. ತ್ರೀ ಸೀಟ್ ಇರುತ್ತೆ, ಟೂ ಸೀಟ್ಸಿಂದು ಇರುತ್ತೆ. ಸೊ ಅದು ನಮಗೆ ಯಾವ್ದು ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ವಿಂಡೋ ಸೈಡೊಂದು ನಾವು ಬುಕ್ ಮಾಡ್ಕೊಳ್ಬೋದು. ಮತ್ತೆಲ್ಲದು ಆಟೋಮ್ಯಾಟಿಕ್ ಡೋರ್ಗಳಾಗಿರುತ್ತೆ. ಆ್ಯಂಡ್ ಇಲ್ಲಿ ಏನು ಅಂತ ಹೇಳಿದ್ರೆ, ನಾವಿಲ್ಲಿ ಮಾರ್ನಿಂಗ್ ಒಂದು ನಾಲ್ಕು ಅಲ್ಲ ನಾಲ್ಕೂವರೆಗೆ ಮನೆಯಿಂದ ಹೊರಟಿದ್ದು, ಐದು ಕಾಲು ಹಾಗೆ ನಾವು ಮೆಜೆಸ್ಟಿಕ್ನ ರೀಚ್ ಆದ್ವಿ, ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ.
ಹ್ಮ್ ಇಲ್ಲಿ ಒಳಗಡೆ
ಸೊ ಅಲ್ಲಿ ಒಳಗಡೆ ಎಲ್ಲ ನಾನು ವಿಡಿಯೋ ಮಾಡ್ಕೊತ ಇದ್ದೆ. ಆ್ಯಂಡ್ ನೆಕ್ಸ್ಟ್ ಏನು ಅಂತ ಹೇಳಿದರೆ, ನೀವು ಇದರಲ್ಲಿ ಜನರಲ್ ಇರೋದಿಲ್ಲ, ನೀವು ರಿಸರ್ವೇಷನ್ ಇದ್ದರೆ ಮಾತ್ರ ಹೋಗಬೇಕು.
ಟಿಕೆಟ್. ಅಲ್ಲಿ ಹೋಗಂಗಿಲ್ಲ, ಉಗಿದು ಉಪ್ಪಿನಕಾಯಿ ಹಾಕ್ಬಿಡ್ತಾರ ಅವೆಲ್ಲ.
ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದರೆ, ಟಿ ಟಿ ಚೆಕ್ಕಿಂಗಿಗೆ ಬಂದೇ ಬರ್ತಾರೆ.
ಹ?
ಹಂಗೆ ಎಲ್ಲ ಟಿಕೆಟ್ ಇಲ್ದಿರಾ, ರಿಸರ್ವೇಷನ್ ಇಲ್ದಿರಾ ನಿಂತ್ಕೊಂಡು ಹೋಗ್ತೀನಿ ಅಂತೆಲ್ಲ ಮಾಡಿದ್ರೆ ಇದರಲ್ಲಿ ಆಗೋದಿಲ್ಲ. ಸೊ ರಿಸರ್ವೇಷನ್ ಮಾಡಿಕೊಂಡೇ ಹೋಗಬೇಕು. ಆ್ಯಂಡ್ ವಾಶ್ರೂಮು ವೆಸ್ಟರ್ನ್ ಇದೆ, ಇಂಡಿಯನ್ ಇದೆ. ಸೊ ಎರಡೂ ಸಹ ತುಂಬ ಕ್ಲೀನಾಗಿರತ್ತೆ. ಆ್ಯಂಡ್ ನೆಕ್ಸ್ಟ್ ಅವರು ಕ್ಲೀನ್ ಮಾಡೋದು ಅವ್ರು ಮಾಡೇ ಮಾಡ್ತಾರೆ, ಅದನ್ನ ಕ್ಲೀನಾಗಿ ಇಟ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರುತ್ತೆ, ಪ್ಯಾಸೆಂಜರ್ಸ್ ಕರ್ತವ್ಯ ಆಗಿರತ್ತೆ.
ನಮ್ ನಮ್ದು ನಮ್ದು ಫಸ್ಟ್
ಫ್ಲಶ್ ಮಾಡಿ ಅಂತ ಹೇಳಿ ತುಂಬ ಸತಿ ಅನೌನ್ಸ್ ಮಾಡ್ತಾನೆ ಇರ್ತಾರೆ.
ಕಂಪಾರ್ಟ್ಮೆಂಟ್.
ಸೊ ಫ್ಲಶ್ ಮಾಡೋದು ಅಷ್ಟೇ, ಅಲ್ಲೊಂದು ಗ್ರೀನ್ ಬಟನ್ ಇರುತ್ತೆ, ಅದನ್ನ ಒತ್ತಿಬಿಟ್ರೆ ಅಷ್ಟೇ ಅದು ಫ್ಲಶ್ ಆಗತ್ತೆ. ಸೊ ಈ ಥರ ತುಂಬ ಚೆನ್ನಾಗಿತ್ತು, ಒಳ್ಳೆಯ ಒಂದು experience ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಹಿಂಗೆ ನಡ್ಕೊಂಡು ಹೋಗ್ಬೋದು, ನಾವು ಆರಾಮಾಗಿ ಓಡಾಡ್ಕೊಂಡಿರ್ಬೋದು, ಏನು ಕುತ್ಕೊಂಡು ಕುತ್ಕೊಂಡೆಲ್ಲ ಟಯರ್ಡ್ ಆಗೋದೆಲ್ಲ ಏನೂ ಇಲ್ಲ. ತುಂಬ ಆರಾಮಾಗಿ ಜರ್ನಿನ ನಾವು ವಂದೇ ಭಾರತಲ್ಲಿ ಮಾಡ್ಬೋದು.
ಹ್ಮ್
ಮೊಬೈಲ್ ಚಾರ್ಜು ಮಾಡ್ಕೊಳ್ಬೋದು. ಯು ಎಸ್ ಬಿನೂ ಇದೆ, ಪ್ಲಸ್ ಪ್ಲಗ್ ಪಾಯಿಂಟು ಇದೆ. ಮೇಲ್ಗಡೆ ಲೈಟ್ಸ್ ಇದೆ, ಎಲ್ಲ ಇದಕ್ಕೂ ಲೈಟ್ಸ್ಗಳಿದ್ದಾವೆ ಸಪ್ರೇಟ್ ಸಪ್ರೇಟು.
ಹ್ಮ್
ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ರಾತ್ರಿ ಎಲ್ಲ ಯೂಸ್ ಆಗ್ಬೋದೇನೋ, ಬಟ್ ಹಗಲಿಗೆ ಏನು ಯೂಸ್ ಆಗಲ್ಲ ಅಷ್ಟೊಂದು.
ಏನು ಗೊತ್ತಾ, ಒಂದು ವಾಟರ್ ಬಾಟಲ್ ಕೊಟ್ಟಿದ್ದಾರೆ, half litre.
ಮತ್ತು ಹೋದ ತಕ್ಷಣ ಹಾಫ್ ಲೀಟರ್ water bottle ಕೊಡ್ತಾರೆ.
ಪ್ಲಸ್ ಇದೊಂದು ಇದು ಮಸಾಲ ಚಾಯ್ದು ಇನ್ಸ್ಟೆಂಟ್ ಟೀ.
ಅದ್ರ ಜೊತೆಗೆ ನಮಗೆ ಟೀ ಮಿಕ್ಸ್ ಬೇಕಾದರೂ ಕೊಡ್ತಾರೆ, ಇಲ್ಲ ಅಂತ ಹೇಳಿದರೆ ಕಾಫಿ ಮಿಕ್ಸ್ ಆದರೂ ಕೊಡ್ತಾರೆ. ನೀವು ಅದನ್ನು ಬಿಸಿನೀರು ಕೊಡ್ತಾರೆ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಕುಡಿಬೋದು.
ಆ್ಯಂಡ್ ಇನ್ನೊಂದು ಬಿಸ್ಕೆಟ್.
ಕುಕ್ಕೀಸ್ ಕೊಡ್ತಾರೆ, ಯುನಿಬಿಕ್ ಕುಕ್ಕೀಸ್ ಕೊಡ್ತಾರೆ.
ಇನ್ನಲ್ಲೇನೋ ಸಮಥಿಂಗ್ ಏನೋ ಕೊಟ್ಟಿದ್ದಾರಪ್ಪ,
ಆ್ಯಂಡ್ ಅದ್ರ ಜೊತೆಗೆ ನೀವೇನಾದರೂ ಫುಡ್ಡನ್ನು ಬುಕ್ ಮಾಡಬೇಕಾದ್ರೇ ಆರ್ಡ್ರ್ ಮಾಡಿಲ್ಲ ಅಂತ ಹೇಳಿದರೆ ಇಲ್ಲಿ ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿರ್ತಾರೆ.
ಆ್ಯಂಡ್ ಸಮಥಿಂಗ್ scan me for menu ಅಂತೆ. ಮೆನು ಮೆನು
ಅದನ್ನು ಸ್ಕ್ಯಾನ್ ಮಾಡಿಬಿಟ್ರೆ ಮೆನು ನಿಮಗೆ ಸಿಗುತ್ತೆ.
ಮೆನುಗೆ ನೀವು ಸ್ಕ್ಯಾನ್ ಮಾಡಬೇಕಂತೆ. ಇದನ್ನು ಇವಾಗ ಸ್ಕ್ಯಾನ್ ಮಾಡಬೇಕು ಏನು ಮೆನು ಬೇಕು ಅಂತ.
ಅಲ್ಲಿ ಹೇಳಿದ್ರೆ ಅವರು ಆ ಫುಡ್ಡನ್ನು ತಂದು ಕೊಡ್ತಾರೆ. ವೆಜ್ಜು ಇರುತ್ತೆ, ನಾನ್ ವೆಜ್ಜು ಇರುತ್ತೆ.
ಇದು ಯಾವುದು?
ಓಕೆ, ಹಸಿವು ಆದಾಗ ತಿನ್ನೋದಕ್ಕೆ ಓಕೆ, ನೋ ಇಶ್ಯೂಸು.
ನೆಲಮಂಗಲ ಟೋಲ?
ಗೊತ್ತಿಲ್ಲ.
ಇದು ಬೆಳಗಿನ ಜಾವ ಒಂದು ಆರು ಗಂಟೆ ಅಷ್ಟೊತ್ತಿಗೆ ನಾನು ತೆಗ್ದಿರುವಂತಹ ಕ್ಲಿಪ್ಪಿಂಗ್ಸು.
ಏ ತುಮಕೂರ ಇದು ನಾಲ್ಕಸಂದ್ರ
ಏನಂತ ಹೇಳಿದ್ರೆ, ನಮಗೆ ವಂದೇ ಭಾರತಲ್ಲಿ ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ನಾವು ಒಂದು ಈ ಸೆಕೆಗಾಲದಲ್ಲಿ ಬಸ್ಸಲ್ಲೆಲ್ಲ ಹೋದರೆ ತುಂಬ ಸೆಕೆ ಸೆಕೆ ಅನ್ನಿಸ್ತಿರತ್ತಲ್ವ, ಬಟ್ ಇದರಲ್ಲಿ ಎ ಸಿ ಇರೋದ್ರಿಂದ ಅದೊಂದು ಅಡ್ವಾಂಟೇಜು, ನಮಗೆ ಬಿಸಿ ಬಿಸಿ ಎಲ್ಲ ಅನಿಸಲ್ಲ.
ನಾಲ್ಕಸಂದ್ರನೂ ಅಲ್ಲ, ನೆಲಮಂಗಲನೂ ಅಲ್ಲ, ನಿಯರ್ ಬೈ ತುಮಕೂರು. ಈಗ ಟೇಸ್ಟ್ ಮಾಡಲಿದ್ದಾರೆ ನಾನು ಮಾಡುವಂತಹ ಟೀನ.
ನೋಡಿ, ಇವಾಗೆಲ್ಲ ಫುಲ್ಲು ಟೀ ಮಾಡಿ ಕುಡಿದು
ಚೆನ್ನಾಗಿದೆಯಾ? ಓಕೆ ಓಕೆ ಅಂತೆ.
ಬಿಸ್ನೆಸ್ ಕುಡಿತಾರೆ.
ಚೆನ್ನಾಗಿಲ್ಲ.
ಆಯಿತು. ಜಸ್ಟ್ ಬಿಸಿನೀರು ಕೊಡ್ತಾರೆ, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು.
ಸೊ ಗೈಸ್, ಯುನಿಬಿ ಕುಕ್ಕೀಸ್ ಕೊಟ್ಟಿದ್ದಾರೆ.
ನಾನು ವಿಡಿಯೋ ಮಾಡು ಅಂತ ಕೊಟ್ಟಿದ್ದೀನಿ, ಬಟ್ ಅದು ವಿಡಿಯೋ ಪ್ಲೇನೇ ಮಾಡ್ಕೊಂಡಿಲ್ಲ, ಹಂಗೇನೆ ವಿಡಿಯೋ ಶೂಟ್ ಮಾಡಿರೋದು.
ಸೊ ಯುನಿಬಿ ಕುಕ್ಕೀಸ್ ಜೊತೆ ಟ್ರೈನ್ ಟೀನ ಹತ್ಕೊಂಡು ಹತ್ಕೊಂಡು ಹಾಗೆ ತಿನ್ಬೇಕು.
it's okay. ಅದೇ ಹೇಳಿದ್ನಲ್ಲ, ಬಿಸಿನೀರಿಗೆ ಮಿಕ್ಸ್ ಮಾಡ್ಕೊಳ್ಳೋದು ಪುಡಿನ ಅಷ್ಟೇ. ಅದ್ರ ಜೊತೆಗೆ ಕುಕ್ಕೀಸ್.
ಹಿಂಗೆ ಹಡಿ ಬರುತ್ತೆ ಸಾಂಗ್ ಹಾಕಂಗೆ. ಅದು ನಿಂತು ಜೋರಾಗಿ ಬರ್ಬೇಕಾ ವಾಶ್ರೂಮ್ದು?
ಗೈಸ್, ವಾಶ್ರೂಮ್ ನೋಡಿ. ಸೊ ವಾಶ್ರೂಮ್ ಈ ಥರ ಒಂದು ಮಿರರ್ ಇರುತ್ತೆ, ವಾಶ್ ಬೇಸಿನ್ ಇದೆ ಆ್ಯಂಡ್ ಸೋಪ್ ಡಿಸ್ಪೆನ್ಸರ್ ಇದೆ. ಸೊ ಈ ಕಡೆ ಹ್ಯಾಂಡ್ ಡ್ರೈಯರ್ ಇದೆ. ನೋಡೋಣ ವರ್ಕ್ ಆಗತ್ತೆ. ವರ್ಕ್ ಆಗತ್ತೆ ಬಾಯ್. ಇಲ್ಲಿ ಸೋಪ್ ಡಿಸ್ಪೆನ್ಸರು. ಸೊ ಆಟೋಮ್ಯಾಟಿಕ್ ಆಗಿ ಸೋಪ್ ಬರುತ್ತೆ, ನೀವು ವಾಶ್ ಮಾಡ್ಕೊಳ್ಬೋದು ಈ ಥರ ಈ ಥರ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಫ್ಲಶ್ಶಿಗೆ ಈ ಥರ ಗ್ರೀನ್ ಬಟನ್ ಇದೆ. ಸೊ ಹಿಂಗೆ ಹಿಂಗೆ ಒತ್ತಿದ ತಕ್ಷಣ ಫ್ಲಶ್ ಆಗತ್ತೆ.
ಏನದು?
ಸ್ಯಾನಿಟೈಸರ್.
ಹಾಂ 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 ಹರ್ಬಲ್ ಹ್ಯಾಂಡ್ ಸ್ಯಾನಿಟೈಸರ್. ಪೊಂಗಲ್ಲು, ವಡಾ, ಇದು ಎಂತ ಅದು? ಕೇಸರಿ ಭಾತಾ, ಕೇಸರಿ ಭಾತ್, ಆಮೇಲೆ ಚಟ್ನಿ, ದಾಲ, ದಾಲ್. ನಾವು ಟೇಸ್ಟ್ ಟೇಸ್ಟ್ ಟೈಮ್. ಹೆಂಗಿದೆ? ಆವ್ರೇಜಾ? ತಿನ್ಬೋದಾ?
ಓಕೆ.
ವಡ
ಹೆಂಗೆ ಕಲ್ತಿದ್ದೆ.
ಕೈಯಲ್ಲಿ ತಿನ್ನು. ವಡ ಚೆನ್ನಾಗಿರತ್ತೆ. ಹೆಂಗಿದೆ?
Okay okay.
ಹೆಂಗಿದೆ?
हेलो।
ಅದನ್ನು ಬಿಟ್ಟ. ವಂದೇ ಭಾರತ್ experience ಹೆಂಗ ಅನಿಸ್ತು? ತಿಂಡಿ ಬಟ್ ತಿನ್ನಕ್ ಕೊಡ್ತಾನೆ ಇರ್ತಾರಲ್ಲ.
ಹ್ಮ್ ನೀ ಹೇಳೋದಂತೂ ಕೇಳಿಸ್ತಿಲ್ಲ. ಹ್ಮ್
ಓಕೆ ಓಕೆ.
ಹ್ಮ್ ಹ್ಮ್ ಇದು ಬಿಸಿಲು ಟೈಮ್ನಲ್ಲೆಲ್ಲ ಎ ಸಿನಲ್ಲಿ ಚೆನ್ನಾಗಿ ಅನ್ಸತ್ತೆ ಅಲ್ಲ? ಹ್ಮ್ ಹ್ಮ್ ಫುಲ್ ಚಳಿ ಆಗತ್ತೆ, ಹೊತ್ಕೊಂಡ್ ಮಲ್ಕೊಳ್ಳೋಣ ಅನ್ಸ್ತಿರುತ್ತೆ.
ಅರೌಂಡ್ ಟ್ವೆಲ್ ಓ ಕ್ಲಾಕ್ ಹಾಗೆ ನಾವು ಧಾರವಾಡನ ರೀಚ್ ಮಾಡಿದ್ವಿ. ಇಷ್ಟೇ ನಮ್ಮ ವಂದೇ ಭಾರತ್ experience. I hope ನಿಮ್ಮೆಲ್ರಿಗೂ ಈ video use ಆಯಿತು ಅಂತ ಅಂದ್ಕೊಂಡಿದ್ದೀನಿ.
Finally reached Dharwad.
Thank you for watching. Lots of love. Bye.